ಯಾವ ಕಾಲಕ್ಕೆ ಮಾಮ ಮನ್ಯಾಗ ಅಣ್ಣ ತಮ್ಮರು ಕೂಡ ಜಗಳಾಡಿದ ಹಾವ ಬಡ್ದ ಕಾಲಕ್ಕೆ ಆ ಎಳೆದಾಗ ಇಲ್ದವ್ ಮನೆ ಮನೆ ಬಿಟ್ಟು ಹೊರಗೆ ಬಂದ. ಆ ಎಳೆದಾಗ ಅಣ್ಣಪ್ಪ ಅರಭಾವಿ ಅಡ್ಡ ಹೋಗಿ ಕಳಿಸಿದ ಮಾಮನ ಕಾಲು ಹಿಡ್ದು, ಅಂದ್ರೆ ಅವ ತಮ್ಮನ ಮಗ ಅವ. ಅವ್ನು ಎಲ್ಲಿ ಹೊಡಿದಿ ಕಾಕ ಹೋಗಿ ಕಾಲು ಹಿಡಿಯತನ, ನಾ ಎಲ್ಲಿ ಹೊಡಿದ್ರೆ ಅವ ಮಗನ ಅಂತ ಕಡಿಸಿದ ಕಟ್ಟಿಗೆ ಕೊಡಿದ. ಎಷ್ಟು ಕಟ್ಟಿಗೆ ಐತಿ ಅವ್ನು ಊಟ ಉಣು ತಾಟ ನಮ್ಮ ಕಡೆ ಐತಿ. ಒಂದು ರೂಪಾಯಿ ನಮ್ಮ ಆತಿ ಕೊಟ್ಟದ ಒಂದು ರೂಪಾಯಿ ಐತಿ. ಆ ಒಟ್ಟು ನಮ್ಮ ಅಕ್ಕೊಳಕ ಗಣಿಮೆಂಡದಾವು. ಯಾಕಂದ್ರೆ ಹಾಂ ಇಲ್ಲ ಇಲ್ಲಿ ಬಂದು ಕೂತು ಇದೇ ಜಾಗ.
ಅಂದ್ರೆ ಈ ಕಟ್ಟಿಗೆ ಬಿಟ್ಟು ಅದ ಹೋಗ್ಬಿಟ್ರಿ. ಹಾ, ಇಲ್ಲಿ ಬರ್ರಿ.
ಹಾಂ ಇದು ಇಲ್ಲೇ ಬಂದು ಕೈ ಮುಂದೆ ಹೋಗತ್ತಾನೆ ಈ ಕಟ್ಟಿಗೆ ನಾ ಇದು ನನ್ನ ಹುಟ್ಟಿದ ಅಕ್ಕಳ, ನನ್ನ ತಳ ಅಕ್ಕಳ, ನಂದು ಈ ಬಡಿ ಖೈಮ್ ಅಕ್ಕಳಕ್ಕೆ ಅಂತೇಳಿ ಈ ಬಡಿಗಾಟ ಕೊಡಿದ. ಇದು ನಮ್ಮದಲ್ಲಿ ಬಡಿಗಾಟ ಐತಿ ನಾವು.
ಭಾಳ ವಯಸ್ಸಿನಾಗ ಉಪಯೋಗಿಸಿದ ಬಡಿಗೆ.
ಹಾಂ ಹಾಂ ಆಯ್ದ ಕುರಿ ಕುರಿ ಕಾಯ್ದ ಬಡಿಗೆ ತೊಗೊಂಡು ತಿರ್ಗಾಡ್ತಿದ್ದ. ಈ ಬಡಿಗೆ ಅವನು ಅಂದ್ರೆ ಇದು ನಾವು ಖಾಯಂ ಇದೆ ಜಬಿಸಿದೆ ಜಗಲಿ ಮೇಲೆ ಹಿಡಿದೇವು, ಗದಿಗೆ ಮೇಲೆ ಹಿಡಿದೇವು ಮಾಮಂದ. ಕಟ್ಟಿಗೆ ನಮ್ದ ಗಟ್ಟಿ ಐತಿ. ಮಾಮನ ಹುಟ್ಟಿತ್ತಳ ಅವ್ನ ಕೈಯಾಗ ತೊಗೊಂಡು ತಿರ್ಗಾಡು ಕಟ್ಟಿಗೆ ಅವ್ನ ಇದ್ರ ಮೇಲೆ ಹೆಸರು ಹಾಕಿ ಇಟ್ಟಿದ್ದ. ಹಂಗೆ ನನ್ನ ಊರಿಗೆ ನನ್ನ ಖಾಯಂ ತಳಕಿರ್ಲಿ ಅಂತೇಳಿ
ಹೆಸರು ಅವರು ಬರ್ದಾರೆ.
ಅವರ ಬರ್ತಾರೆ ಅವರು ಬ ಹಾಂ ಕ ಈಗ ನಾರೇ ಹುಟ್ಟಿದ ನೋಡಿದ್ರೆ ಹೆಂಗೆ ಐತಿ ಕಟ್ಟಿಗೆ.
ಅದು ಅಳಿಸೋಗಿಲ್ರಿ, ಹೆಂಗ್ ಹಂಗ ಐತೇನ್ರಿ? ಹಾ.
ಹಾಂ ಇದಕ್ಕೆ ಏನ ಭಂಗ ಬೆತ್ತಿಲ್ಲ ಏನಿಲ್ಲ.
ಹಾ.
ನಾವು ಇಷ್ಟ ಅಭಿಷೇಕ ಹಾಕ್ತೀವು. ಇಲ್ಲಿ ಐತಿ ಹೆಸರು ಅವ್ನು.
ಹ್ಮ್.
ಹಾಂ ಹಾಂ ಮಾರಾಟ ಒಳಗೆ ಮಾರಾಟ ಒಳಗೆ ಐತಿ.
ಮರಾಠ ಬರ್ದಿದ್ದವು.
ಬಾಳುಮಾಮ ಮಾನ ಚಾಂಗ್ ಬಲ ಮಾಮಾನ್ ಹುಟ್ಟಿದ ತಳ ಇದು. ಮಾಮಾನ್ ಪಂಜಾಬದ ಅವ್ನ ಹಿಂದಿಂದ ಯಾವುದೋ ಎಷ್ಟೋ ಕಾಲದ ಅವ್ರು ಬಿಜಾಪುರ ಡಿಸ್ಟಿಕ್ ಬನ್ನಾನಿಂಬರಿಗೆ ಬಿಜಾಪುರ ತಾಲೂಕ ಜಿಲ್ಲಾ, ಅಲ್ಲಿಂದ ಅವರ ಬಿಟ್ಟ ಗೋಕಾಕ ತಾಲೂಕದಲ್ಲಿ ಉಂಬ ಅರಬಾವಿಗೆ ಬಂದ್ರು ಅವ್ರು. ಅರಬಾವಿಗೆ ಬಂದು ಎಷ್ಟೋ ವರ್ಷ ಅಲ್ಲಿ ಕಳೆದ್ರು. ಅಜ್ಜನ ಪಿ ಮಾಮಾಗಳು ಅಪ್ಪನ ಪೀಡಿ ಅವ್ರ ಹಿಂದಿನ ಪೀಡಿಗಳು ಎಲ್ಲ ಪಗೋದು. ಮಾಮನ ಅಜ್ಜ ಇಲ್ಲಿ ಬಂದ ಅಕ್ಕಳಕ್ಕೆ ಇಲ್ಲಿ ಬಂದು ಇಲ್ಲಿ ಅಂದರೆ ಭರ್ಪೂರ್ ಹುಡುಗಿರು ಇಲ್ಲಿ ಎಲ್ಲ ದಾನ ಮಾಡಿ ಅವ್ರು ಏನು ಇಟ್ಕೋದಿಲ್ಲ. ಈಗ ನಾವು ಈ ಕೊತ್ತ ಗುಡಿ ಕಟ್ಟೋ ಅಡಿವೆದು ಇಪ್ಪತ್ತೆರಡು ಎಕರೆ ಹದಿಮೂರು ಗುಂಟೆ ಅಡಿವೆ ಅದು ಎಲ್ಲ ದಾನ ಮಾಡಿದಾರೆ ಅವ್ರು. ಪಕ್ಕದ ಉಳ್ದೈತಿ ಒಂಬತ್ತು ಗುಂಟೆನ ಮಾಮನ್. ಅಲ್ಲಿಂದ ಮುಂದೆ ಮಾಮಾನ್ ಕಿರೆಗಳು ಮೂರು ಮಂದಿ, ದೊಡ್ಡವ್ ಅಪ್ಪಣ್ಣ, ಸಣ್ಣವ್ ನಡುವಿನಾವ್ ಮಾಯಪ್ಪ, ಸಣ್ಣವ್ ಲಕ್ಷ್ಮಣ್. ಈಗ ಲಕ್ಷ್ಮಣ ಬಡ್ಡಿ ಐತಿ. ಈ ಗುಡಿಯನ್ನು ಕಟ್ಟೋದು ಅಪ್ಪಣ್ಣನ ಬಡ್ಡಿ. ಅಪ್ಪನ ಮಗ ರಾಮ, ರಾಮನ ಮಗ ಅಣ್ಣಪ್ಪ, ಈಗ ಅಣ್ಣಪ್ಪನ ಮಗ ಗುಂಡೂರ. ಇವ್ರು ನಾಲ್ಕು ಮಂದಿ ಇದಾರೆ ಈಗ ಮಾಮನ್ ರಕ್ತದ ಬಡ್ಡಿ ಅಂದರೆ. ಅಲ್ಲಿ ಮುಂದೆ ಮಾಮ ಅಂತ ಮುಂದೆ ಊರು ಬಿಡು ಕಾಲು ಬಾತ್ ಯಾವುದೋ ಒಂದು ಊರು ಬಿಟ್ಟು ಹೋಗಿದಿಲ್ಲ ಅವ. ಹಂಗೆ ಮಂದಿ ಅಂತಾರೆ ಊರು ಬಿಟ್ಟು ಊರು ಬಿಟ್ಟು ಊರು ಬಿಟ್ಟಿಲ್ಲ ಅವ. ಎಪ್ಪತ್ತೆರಡು ವರ್ಷದವ ಅಕ್ಕುಳ ತೆಗ್ದ. ಫಕ್ತ ಸಮಾಧಿಗೆ ಹೋಗಿದವ ಅದಮಾಪುರಕ್ಕೆ. ಕುರಿ ಕಾಯ್ಕೋತ ಆ ಕಡೆ ಇದ್ದ. ಇಲ್ಲಿ ಜರ ಶಿರ್ಜಿ ಅಡಿಗೆ ಕೊಡಲಿಲ್ಲ, ಜಮೀನು ಕೊಡಲಿಲ್ಲ ಅವ. ಜಮೀನು ಕೊಡ್ಲಾಕತ್ತಂತ ಅಲ್ಲಿ ಕೋಲವಾಡಿ ಕೇಳಿದ್ರು, ಕೋಲವಾಡಿ ಅವರು ಕೊಡಲಿಲ್ಲ. ಅವ್ನಿಗೆ ಏಕದಮ್ ಜೀವಲೋಕ್ ದೋಸ್ತ್ ಇದ್ದ ಇಲ್ಲಿ ಅದಮಾಪುರಕ್ಕೆ. ಅವ ನನಗೊಂದು ಯಾ ಥೋಡೆ ಅಡಿಗೆ ಕೊಡಂತ ನನ್ನ ಸಮಾಧಿಗೆ ಅಂದ್ರೆ ಅವಾಗ ಏನು ತಿಳಿದಿಲ್ಲ. ಯಾನ್ ನಂಗೆ ಏನೈತಿ, ನನ್ನ ಏನೈತಿ ಅಲ್ಲ ಮಾಮ, ನಿಮ್ಮದೇ ಐತಿ, ನೀವು ಕೊಟ್ಟದ ರೊಟ್ಟಿ ನನ್ನ ಐತಿ, ಮತ್ತೆಲ್ಲ ನಿಮ್ಮದೇ ಐತಿ ಅಂದ್ಬೇಕಂದ್ರೆ ಆ ಹೇಳಿದಾಗ ನಮ್ಮ ಅಪ್ಪ ಮತ್ತು ಅವ ಕೂಡಿ ಕಸಿಂದ ಇಂಥ ಈ ಕಟ್ಗೆಲಿ ಅವರ ಹನ್ನೆರಡು ಫೂಟ್ ಮಾ ಕಟ್ಗೆ ಮಾಪ್ ಮಾಡಿರೋರು. ಆ ಹೇಳಿದಾಗ ಅವರ ಅಲ್ಲಿ ಭಂಡಾರ ಹೋಗೋದ್ ಕಡೆ ಸಮಾಧಿ ಜಾಗ ಬರ್ದಾರ ಅವ್ರು. ಅಲ್ಲಿ ಮುಂದೆ ಕುರಿ ಕಾಯೋದು ಅಕ್ಕಳಿಗೆ ಬರ್ತೀರಿ, ಈ ಕಡೆ ನಾಡು ತಿರುಗಾಡ್ತೀರಿ ಎಲ್ಲ ಹೆಂಗಿದ್ರು ಅವ್ರು, ಖಾಯಂ ತಿರುಗಾಡ್ತಿದ್ರು ಅವ್ರು. ಅಲ್ಲಿಂದ ಮುಂದೆ ಅವರ ಬಾಗಲಕೋಟೆ ಜಿಲ್ಲಾ, ಈ ಕಡೆ ನಮ್ದು ಬೆಳಗಾವಿ ಜಿಲ್ಲಾ, ಈ ಕಡೆ ಕುರಿ ಮೇಸ್ಕೋದು ಈ ಕಡೆ ಎಲ್ಲ ಅಡ್ಡಾಡ್ಕೋದ್ರು. ಯಾವ ಹೇಳಿದಾಗ ಒಂದು ಸಮಾಧಿ ಐದು ಅರವತ್ತಾರರಾಗ ಅಲ್ಲಿ ಹೋಗಿ ಸಮಾಧಿ ಆಗಿದ್ರು ಅಷ್ಟೇ ಅವ್ರು. ಇದ್ರಾಗ ಒಂದು ಪೂರ್ಣ ಅರ್ ಎಪ್ಪತ್ತೆರಡು ವರ್ಷ ಅಕ್ಕುಳ ತೆಗ್ದಾರ ಅವ್ರು. ಅವ್ನು ಬಡ್ಡಿ ಇಲ್ಲ ಅಂತಾರೆ ಯಾರು, ಬಡ್ಡಿ ಭರ್ಪೂರ್ ಐತೆ ಅವ್ನು.
ಹಾಂ,
ಇಲ್ಲಿ ಅಕ್ಕುಳದಾಗ ಬಡ್ಡಿ ಭರ್ಪೂರ್ ಐತೆ ಅವ್ರದ್ದು. ಯಾಕಂದ್ರೆ ಮಾಮನ ಬಡ್ಡಿ ಮುಗಿದ್ರೆ ಮಾಮನ ತ ಚಲೋ ತಮ್ಮಗಳವ್ರು ಅವ್ರ ಬಡ್ಡಿ ಅದು, ಅದೇನು ಹೊರಗಿನ ಬಡ್ಡಿ ಅಲ್ಲ. ಅಲ್ಲಿ ಮಂದಿ ಈಗ ಅವ್ರು ಇವ್ರು ಮೂರು ನಾಲ್ಕು ಮಂದಿ ಅಣ್ಣ ತಮ್ಮ ಇದಾರು, ಮತ್ತೊಬ್ಬರು ಲಕ್ಷಿ ಲಕ್ಷ್ಮಣ ಬಡ್ಡ್ಯಾಗ ಅವರು ನಾಲ್ಕೈದು ಮಂದಿ ಅಣ್ಣ ತಮ್ಮ ಇದಾರು. ಎಲ್ಲ ಐತಿ ಬಡ್ಡಿ ಐತಿ ಭರ್ಪೂರ. ಮಾಮದ ಬಡ್ಡಿ ಹಿಂಗಿಲ್ಲ ಹಿಂಗೆಲ್ಲ ಚಲೋ ಐತಲ್ಲ. ಇಂದ ಅದ್ಮಾಪುರ ಆಗಲಿ ಮೇತಿಕೆ ಆಗಲಿ ಇಂದ ಜವಳ ಜವಳ ಆರುನೂರು ಗುಡಿ ಆಗಿದಾವು. ಖರೆ ಅವ್ನು ಹುಟ್ಟಿತ್ತಳ ಇದು ಪಂಢರಪುರ ಇದು ಖರೆ. ಈ ಜಾಗ ಒಂದ ಯಾ ಹೇಳ್ದಾಗ ಮಾಮ ಜಗಳಾಡಿ ಮನಿ ಬಿಟ್ಟು ಹೊರಗೆ ಹೊಂಟಿದ್ದವ, ಈ ಜಾಗಕ್ಕೆ ಬಂದವ. ಮನಿ ಬಿಟ್ಟು ಅಂದ್ರೆ ಊರು ಬಿಟ್ಟಿಲ್ಲ ಅವ, ಮನಿ ಬಿಟ್ಟು ಮನಿ ಬಿಟ್ಟ ಹೇಳಿದಾಗ ಹಾವ ಬಡ್ದಾರ ಅವ್ರು ತಮ್ಮಗಳು ಬೈರು ಮತ್ತು ಭೀಮಾ.
ಎದ್ರ ಸಂಬಂಧ ಜಗಳ ರೀ? ಯಾರು ರೀ?
ಹಾವ ಬಡ್ದ್ರು ಇವ್ರು ಕೋಲವಾಡಿ ಊರು ಬಡಿ ಅಲ್ಲಿ ಕಾಪ್ಸಿದಲ್ಲಿ ಕುರಿದ್ದು. ಆ ಹೇಳಿದಾಗ ಇಲ್ಲಿ ಹಾವ ಇಲ್ಲಿ ಕೈ ಹಾವ ಮ್ಯಾಗ ಕಟ್ಟಿಗೆ ಇಲ್ಲಿ ಬಿದ್ದು, ಅಲ್ಲಿ ಮಾಮನ ಮೈ ಮ್ಯಾಗ ಬಾಸ್ಲಿದ್ದು. ಆ ಹೇಳಿದಾಗ ನಮ್ಮ ಅಪ್ಪ ಇದ್ದ ಅಲ್ಲರೋ ಬಾಳೆ ಮತ್ತು ಹಿಂಗಿನ ನಮ್ಮ ಹಾವ ಬಡ್ದ್ರೆ ನಮ್ಮ ಮೈ ಮ್ಯಾಗ ಬಾ ಮೈ ನಂಗೆ ಹೆಂಗಾರ ಆಗತ್ತಿಗೆ ನಮ್ಮ ಹುಡುಗ ಅವ ಏನಂದ, ಏ ನಮ್ಮ ಹಾವ ಅವ್ರ್ಯಾಕೆ ಬಡಿತಾರ ಅಂದೇವ. ಮತ್ತು ಹೋಗಿ ತೆಗೆದು ಅಂಗಿ ತೆಗೆದು ನೋಡ್ತಾ ಅಂಗಿ ಮೈ ಮ್ಯಾಗ ಒಂದು ಹಂಗೆ ಬಾಸ್ಲಿದ್ದು ಕುರಿ ನೋಡಂದ. ಮತ್ತು ಅವ ಅಲ್ಲಿಂದ ಮಾಯಾಗಿರಿ ಬಂದ, ತಮ್ಮಗಳನ್ನ ಕರೆದ. ಮತ್ತು ನಿಮ್ಗೆ ಹಾವು ಏನು ಮಾಡತ್ತಿತ್ತು, ನನ್ನ ಹಾವ ಏನು ಯಾಕೆ ಬಡದ್ರಿ?
ಅವ ಅಂದ್ರೆ ಭಾಳ ಮಸ್ತ್ ಹಾಕಿದ್ರೇನು ರೀ ಅವ?
ಅವ ಭಾಳ ಸಾಕಿದ್ದ ಹಾವ. ಅದು ಅಂದ್ರೆ ಹಾವ ಯಾಕೆ ಸಾಕಿದ್ದವ ಅಂದ್ರೆ ಬದಾಮಿ ಬಣ್ಣ ಸಾಕ್ತಂದ್ರೆ ದಡ್ಡ ಇರ್ತಿದ್ವು ಇವರು. ಆಯ್ತಾಗ ರಾತ್ರಿಗೆ ಇವ್ನು ಕನಸಿನಾಗ ಗಿಡ ಮಾತಾಡ್ತಿತ್ತು. ನಾನು ಒಯ್ಯಿ ನಿಂಗೆ ಮುಂದೆ ನಾವು ಉಪ್ಪಿಗೆ ಬರ್ತೇನೆ, ನಾನು ಒಯ್ಯಿ ನಿಮ್ಮ ಮುಂದೆ ಉಪ್ಪಿಗೆ ಬರ್ತೇನೆ ಅಂತ ದಿನ ಹೇಳ್ತಿತ್ತು ಅವ್ನು. ಆ ಹೇಳಿದಾಗ ನಮ್ಮ ಮುದುಕ ಅನ್ನಕತ್ತ ಅನ್ನಕತ್ತ ಗಿಡ ಇದ್ರೆ ಕಡ್ಕೊಂಬಂದು ನಡಿಯತ್ತ ಮಾಮ ಅಂದ ಬಾ ನಮ್ಮ ಮುದುಕ. ಅವ ಅನ್ನಕತ್ತ ನಿಮ್ಮ ಅಪ್ಪನ ಕಾಲಾಗ ಗಿಡ ಮಾತಾಡಿತೇನ ಬಾ ನೀನು ತೋರಿಸ್ತೇನಂತ. ಹೋಗೋ ಹೋಗ್ತಾ ಹೋದ್ರೆ ಹಳ್ಳ ನೀರು ಹೋಗ್ತಿದ್ದ, ಹಳಿ ಹಳ್ಳ ಹರಿತಿತ್ತು, ಹಳ್ಳ ಹೋಗಿ ಮುನಿಗರು ಗಿಡ ಕಡಿಯಕ್ಕೆ ಹೋದ್ರೆ ಕೊಡ್ಡಿದೊಂದು ನಿಂತರು. ಅಸ್ಕಂದ್ರೆ ಸುತ್ತರಿಗೆ ಹಾವುಗಳು ಎದ್ದು ಬಿಟ್ಟು ಹಾವುಗಳು ಹೇಳ್ಬೇಕು ನಮ್ಮ ಮುದುಕ ಎದ್ದು ಓಡಿ ಬಂದ ಅಲ್ಲಿದ ಅಮ್ಮ ಒಬ್ಬ ನಿಂತು, ಅಮ್ಮ ಒಬ್ಬ ಗಿಡ ಕಡ್ದ ಕಡ್ದ ಮಾಪ್ ಮಾಡಿ ಕಳಿಸಿದ ಹೊರಗೆ ತಂದ. ಆಯ್ದಾಗ ಇಬ್ರು ಮಂದಿ ಹೆಗಲ ಹಚ್ಚದ್ನ ತೊಗೊಂಬರೋಲ್ದಾಗ ಹಾವ ಅವ್ರ ಬೆನ್ನ ಆಯ್ತದ. ಬೆನ್ನ ಹತ್ತದ ಕಡೆ ಅಂತ ಮಾಮ ಅನ್ನಕತ್ತ ಹಾವಿಗೆ ಮರಾಠದಾಗ ಒಂದು ಮಾತು ಹೇಳ್ತಾರೆ, ರಾಂಡच्या मी वनवशी माझ्या पाठी पण कुठे यायला आहेस ಅದು ಆ ಹಾವಿಗೆ ಅಂದವ. ಮತ್ತು ಹಾವು ಅಲ್ಲೇ ಮುರುಘಾಸಿ ಬೀಳೋದ, ಇವ್ರು ಮುಂದೆ ಹೊಂಟ್ರೆ ಹಿಂದಿನ ಮೇಲೆ ಬೆನ್ನ ಹತ್ತದ. ಆ ಹೇಳಿದಾಗ ನಮ್ಮ ಮುದುಕನದಿ ಹಾವು ನಮ್ಮನ್ನ ಬಿಡಂಗಿಲ್ಲ ಅಂದ. ಹೋಗಿ ಅದಕ್ಕೆ ಹಿಡ್ದ ಕಮಲ್ಯಾಗ ಹಾಕೊಂಡ ಮತ್ತು ಬೆನ್ನಿಗೆ ಹಚ್ಕೊಂಡು ಹಾವ ತಂದ ಅವ ಆ ಕುಳಕ್ ಸಾಕಿದ್ದ. ಅದ ಹಾವ ತಮ್ಮಗಳು ಬಡದ್ರು. ಯಾಕೆ ಬಡದ್ರ ಅಂದ್ರೆ ಅವರ ಮಾಮನ ಕಾಕಿದ್ರು ಒಬ್ಬಾಕಿ ಮತ್ತು ಸುಲದ ಕಾಕಿ, ಆಕಿ ಮಕ್ಕಳ ಮರಿಯಲಾಗಿದ್ದು. ಆಕಿಗೆ ಯಾನ್ ನಿನ್ನ ಜೀವನದಾಗ ಒಂದು ಕೆಲಸ ಮಾಡೋಣ ನಾವು, ಈ ಹಾವ ಸಾಕನ್ ನಾವು, ಇದಕ್ಕೆ ಯಾವ ಹತ್ತೈತಿ ಸಂಜೆ ಹರಿ ಹಾಲು ಆಟ ಕೊಡ್ಸೋದು ತಂದು.
ರೊಕ್ಕ ಕೊಡ್ತೇನೆ ನಾ, ಕೊಂಡ ತುಂಬ ಹಾಲ ಮತ್ತು ಹಾವು ಕೊಡ್ಸು. ಆಗ ದಿನ ಮಾಡ್ತೇವೆ. ಹಂಗೆ ಒಂದು ಶೇಜಾರ ಮುದುಕಿ ಧ್ಯಾನ ಆಗುತ್ತೆ, ದಿನ ಹಾಲು ತೊಗೊಂಡು ಯಾವ್ದಕ್ಕೆ ಹೋಗ್ತಿ? ಆ ಹೇಳ್ದ ಅಂದ್ರೆ ನಮ್ಮ ಹುಚ್ಚು ಭಾಳ ಅಂದ್ರೆ ಹಾವ ಸಾಕೈತಿ, ಹಾವಿಗೆ ಹಾಲು ಆಯ್ತು ಅಂತ. ಅದು ನೋಡಕ್ಕೆ ಬರ್ತೇನೆ ಆ ಮುದುಕಿ ಬತ್ತು ಬಾಗಲ ತರಿದಕ್ಕೆ ಹಾವು ಅದ ಜಂಪ್ ಹೊಡಿತು. ಯಾರಿಗೆ ಹೊಡಿತು? ಮಾಮನ ಕಾಕಿಗೆ ಜಂಪ್ ಹೊಡಿತದ. ಖರೆ ಆ ಮುದುಕಿ ಅಂಜಿ ಆಕೆ ಬೇಸೋದು ಆಕೆ ಬಿದ್ದಾಳೆ. ಮಂದೆಲ್ಲ ಬೇಕಾದ್ರ ಯಾರು ಹಾ ಕುದುರೆ ಸಾಕ್ತಾರೆ, ಯಾರು ಆಡ ಸಾಕ್ತಾರೆ, ಯಾರು ಮರಿ ಸಾಕ್ತಾರೆ, ಯಾರು ಎತ್ತ ಸಾಕ್ತಾರೆ, ಯಾರು ಬೇಕಾ ಸಾಕ್ತಾರೆ. ಹಾವ ಜಗತ್ತಾಗ ಸಾಕಿದಾರೆ ಯಾರು? ಹಾವ ಸಾಕಿದ ಜಗತ್ತಿನಾಗ ನಮ್ಮ ಮಾಮ ಒಬ್ಬ. ಕಮಲೆ ಹಾಕೊಂಡು ತಿರುಗಾಡೋದ, ಮಾಮನ ಮೈ ಮ್ಯಾಗ ಹಾವು ತಿರುಗಾಡೋದ, ಮನ್ಕೊಂಡ್ರೆ ನಾ ಮನುಷ್ಯಂಗೆ ಮನ್ಕೋತಿದ್ದು ಹಂಗೆ ಉದ್ದಗ ಅವ್ನ ಮಗಳ ಮನ್ಕೋತಿತ್ತು ಹಾವದ.
ಎಂಥದ್ದು ನಾಗರಾವ್ ಐತೇನ್ರಿ?
ನಾಗರಾವ್ ಅಚ್ಚಲ್ ನಾಗರಾವ್ ಇತ್ತು.
ಹಾಂ,
ಆ ಹಾವ ತಂದು ಮಾ ಮನ್ಯಾಗ ಸಾಕಿದ. ಅವ್ರ ಭೀಮಾ ಮತ್ತು ಭೈರವ ಮುದುಕಿದ್ ಕೇಳಿ ಕೇಳಿ ಹಾವ ಬಡ್ದ್ರ ಅವ್ರು. ಬಡಿದ ಕೈಲಿ ಮಾಮಾಗ ಅಲ್ಲಿ ಭಾಷೆ ಎದ್ದು ಮಾಮ ಗೊತ್ತಾಯ್ತು. ಮಾಮ ಅಲ್ಲಿಂದ ಇಲ್ಲಿ ಬಂದ ಅವ್ರು ಕೇಳಿದ, ಹಾವ ನೀವು ಯಾಕೆ ಬಡ್ದ್ರಿ ಅಂತ ಕೇಳಿದ. ಅವ ಅನ್ಕತ್ರು, ಯಾರು ಬೇಕಾದ ಸಾಕ್ತಾರೆ, ಕುದುರೆ ಸಾಕ್ತಾರೆ, ಮರಿ ಸಾಕ್ತಾರೆ, ಆಡ ಸಾಕ್ತಾರೆ, ಏನು ಬೇಕಾದ ಸಾಕ್ತಾರೆ ಮನೆ ಒಳಗೆ, ಹಾವ ಜಗತ್ತಿನಾಗ ಸಾಕಿದಾರೆ ಏನಂತ ಹೇಳಿ ಊರ ನಮಗೆ ಬೇಗ ಅಂತ ಹೇಳಿ ನಾವು ಹಾವ ಬಡ್ದು ಅಂದ್ರೆ ಮಾಮ ಬಿ ಬೇದ್ರ ಅವ್ರು. ಆ ಹೇಳಿದಾಗ ಎಲ್ಲಿ ಬಡ್ದು ಒಗದಿರಿ ಅಂದ, ಇದೇ ಜಾಗದಾಗ ತಂದು ಗುಡಿ ಜಾಗದಾಗ ತಂದು ಹಾವ ಒಗದಿರ ಅವ್ರು. ಅಂದ್ರೆ ಹಾಂ, ಇದೇ ಗುಡಿ.
ಈಗೇನು ಸದ್ಯ ಗುಡಿ ಐತೆ ಅದಿಲ್ಲಿ ರೀ.
ಆ ಹೇಳಿದಾಗ ಇದು ಮಾಮದ ಜಾಗ, ಇಲ್ಲಿ ಮಾಮ ಇದ ಇದ ಮುಹೂರ್ತ ಇಲ್ಲಿ ಬೇವಿನ ಗಿಡ ಇತ್ತು. ಈ ಬೇವಿನ ಬಡ್ಡ್ಯಾಗ ಮಾಮ ಮನ್ಯಾಗ ಏನ್ ಜಗಳ ಮಾಡಿ ಬಂದ, ಈ ಬೇವಿನ ಬಡ್ಡ್ಯಾಗ ಕುಂತಿದ್ದ ನಾವು. ಇಲ್ಲೇ ಊರಾನವ್ರು ಬಂದು ಕಳಿಸಿದ್ರಲ್ಲ ಚಾ ಪಾನಿ ಮಾಮ ಬಂದು ಕಾಲು ಬಿದ್ದು ಭಂಡಾರ ಇಲ್ಲೇ ಹೋದ್ರು ನಾವು. ಖರೆ ಈ ಕಡೆ ಒಳಗೆ ಹೋಗ್ಲಿಲ್ಲ ನಾವು, ಒಟ್ಟೆ ಮನೆಗೆ ಹೋಗಿಲ್ಲ ನಾವು. ಖರೆ ಈ ಹೊಲ ಬಿಡದಿಲ್ಲ ನಾವು ಹೊಲ ಅವ್ರ ಮನೆ ಅಂತ ಇಲ್ಲೇ, ಯಾಕಂದ್ರೆ ಅವ್ನ ಆಯುಷ್ ಇಲ್ಲಿ ಹೋಗಿತ್ತು ಅವ್ನು. ಅದೇ ಬೇವಿನ ಗಿಡ ತೆಗೆದು ನಾವು ಇಲ್ಲಿ ಮೂರ್ತಿ ಕುಣಿಸಿದ್ದೇವೆ ಅವ್ನು. ಅಲ್ಲಿ ಮುಂದೆ ಅಂತ ಅಣ್ಣ ತಮ್ಮರ ಜಗಳ ಆಯಿತು, ಹಾವ ಇಲ್ಲಿ ಬರ್ದು ಹೋಗಿದ್ದೀನಿ ಅಂತ ಇಲ್ಲೇ ತಂದು ಹೋದ್ರು. ಹಾವ ತೊಗೊಂಡ ಕಮಲೆ ಹಾಕೊಂಡ ಅಂತ ಅಂತ ಯಾರು ಕಟ್ಟಿಗೆ ಗೋಳಿ ಮಾಡಿದ. ಮತ್ತು ಕೈಯಾಗ ಉಂಗುರ ತಿಂಗ ಉಂಗುರ ತೆಗೆಸಿ ಹಾವಿನ ಬಾಯಾಗ ಕೊಟ್ಟ, ಇಲ್ಲಿ ಹಾವ ಸುಟ್ಟವು. ಆ ಹೇಳಿದಾಗ ಅವ್ರ ತಮ್ಮಗಳಿಗೆ ಶಾಪ್ ಕೊಟ್ಟವು. ಅಂತಮ್ಮರಿಗೆ ಕೊಡೋದಿಲ್ಲ ನಾವು, ಫಕ್ತ ಯಾರು ಹಾವ ಬಡ್ದ್ರು ಅವ್ನ ತಮ್ಮಗಳು ಬಡ್ದ್ರು, ಭೀಮಾ ಮತ್ತು ಭೈರು, ಅವ್ರಿಗೆ ಶಾಪ್ ಕೊಟ್ಟು ಅವ್ರ ಶಾಪ್ ಇಲ್ಲಿ ಮುಗ್ದೈತಿ ಅವ್ರು.
ಏನು ಶಾಪ ಕೊಟ್ಟಿದ್ರಿ ಅವ್ರಿಗೆ?
ನಿಮ್ಮ ಜೀವನದಾಗ ನಿಮ್ಮ ಮಕ್ಕಳ ಮರಿಗಿಲ್ಲ ಅಂತ ಹೇಳಿ ಆಯ್ದಾಗ ಅವ್ರಿಗೆ ಮಕ್ಕಳ ಮರಿ ಆಗಲಿಲ್ಲ. ಭೈರವಕ್ಕೆ ಪೈಲಾನ ಮಕ್ಕಳಿಲ್ಲಾಗಿದ್ದು, ಭೀಮಾಗಿದ್ದು, ಭೀಮಾಗ ಒಬ್ಬ ದಾದು, ದಾದುನ ಮಗ ಹೊಟ್ಟೆ ರಾಮಚಂದ್ರ ಇದ್ದ. ಅವ ಮಸ್ತ್ ಎರಡು ಮೂರು ಹೆಂಡ್ರಂದ್ರೆ ಅವ ಮಕ್ಕಳಾಗಲಿಲ್ಲ, ಹೆಣ್ಣು ಅದು ಖರೆ ಗಂಡ ಆಗಲಿಲ್ಲ. ಅದ ಯಾಕಂದ್ರೆ ಇವ್ರು ಏನು ನಮ್ಮ ಅಣ್ಣ ಪರ್ವ ಇದ್ದಲ್ಲ, ಇವ್ ಮಾಮನ ಸೇವೆ ಭಾಳ ಮಾಡ್ತಿದ್ದ. ನಮ್ಮ ಅತ್ತಿ ಮತ್ತು ಅವರ ಕೂಡಿ ಮಾಮನ ಇಲ್ಲಿ ಯಾವಾಗ ಎಲ್ಲಿ ಬಿ ಇರಲಿ ಅವ್ರು ಅವ್ರು ಹೋಗ್ತಿರೋ ಅವ್ರ ಊಟ ಉಪಚಿ ಸೇವಾ ಮಾಡ್ತಿರು. ನಮ್ಮ ಮುದುಕಿಗೆ ಎಲ್ಲ ಅತ್ತಿಗೆ ನಮ್ದೊಂದು ಒಂದು ರೂಪಾಯಿ ಕೊಟ್ಟಿದ್ದಾವ ಬಳಿ ಹಾಕೋ ಅಂತ ಹೇಳಿ.
ಮತ್ತು ಭಾಳ ಜಾಗ ಏನು ಮಕ್ಳು ರೀ?
ಹಾಂ, ಮಕ್ಕಳು ಏನಾಗಿಲ್ಲ ಅವ ಮಕ್ಕಳಾಗಿಲ್ಲ, ಮದುವೆ ಆಯಿತು.
ಭಾಳ ಜಾಗ ಏನು ಮಕ್ಳು ಮುಂದೆ?
ತಂಗಿ ಮಗಳನ್ನ ಮಾಡ್ಕೊಂಡ, ತಂಗಿನ ಬೀದಿ ಊರಾಗ ಕೊಟ್ಟಿತ್ತು ಕಿಲಾರಳ ಮನೆ.
ಯಾವ
ಇಲ್ಲಿ ಕೆಲ ಮಾಡ್ತಾ ಆಕೆ ಮಗಳನ್ನ ಮಾಮ ಮಾಡ್ಕೊಂಡ. ಅವನು ಹುಟ್ಟಿದ ಊರು ಬಿ ಇದು.
ಯಾರ ಮನೆಯವ್ರಿ?
ಹಾಂ, ಕಿಲಾರಳ ಮನೆ, ಕಿಲಾರಳ ಅವ್ನ ಮಾಮದ ತಂಗಿನ ಕೊಟ್ಟದ್ದು ಕಿಲಾರಳ ಮನೆ, ಅವ್ನ ಹ್ಯಾಂತಿ ಬಿ ಕಿಲಾರಳ ಮನೆ ನನಗೆ ಅಂತ ಅವರ ಮುಂದೆ ಇದ ಮಾಡ್ಕೋದವ್ರು ಎಷ್ಟೋ ದಿನ ಇದಾಯ್ತು.
ಯಾರ ಮನೆಯಿಂದ? ಅದಾರಿ. ಹಾಂ.
ಅಲ್ಲಿ ಈಗ ಅವ್ರ ಮೇತಿಗೆ ಹೋಗಿ ಜಾಗ ತೊಗೊಂಡು ಅವ್ರ ಮನೆ ಕಟ್ಟಿ ಇದ ಮಾಡಿದಾರೆ. ಪೈಲ ಆಗಿಲ್ಲ ಮಾಮ ಅಂತ ಹುಟ್ಟಿದ ಮನೆ ಅದ, ತಂಗಿನ ಕೊಟ್ಟದ್ ಬಿ ಇಲ್ಲಿ ಅಕ್ಕಳದಾಗ, ಹೆಂಡತಿ ಮಾಡ್ಕೊಂಡ್ ಬಿ ಅಕ್ಕಳ.
ಇದು ಬಿಟ್ಟರೆ ಹೊರಗೆ ಮಾಮನ ಬಡ್ಡಿ ನಾತೆ ಗೋತೆ ಎಲ್ಲೇ ಹೊರಗಿಲ್ಲ. ಅಕ್ಕಳು ಬಿಟ್ಟರೆ ಎಲ್ಲಿ ಇಲ್ಲ. ಮೆತ್ತಿಗೆದಾಗಿಲ್ಲ ಅದ್ಮಾಪುರದಿಂದ ಎಷ್ಟೋ ಸಾವಿರಾರು ಗುಡಿ ಆಗಿದಾವೆ. ಖರೆ ಇರೋದು ಅಕ್ಕುಳ ಅವ್ನು ಜ ಹುಟ್ಟಿದ ಜನ್ಮ ಭೂಮಿ ಅವ್ನು ಇದೇ ಭೂಮಿ. ನಮ್ಮದು ಅವ್ರದ ನಾತೆ, ನಮ್ಮದು ಮಾಮನ ತಾಯಿ ನಮ್ಮ ಮನೆನೇ. ಅರ್ಬಾವಳ ಬಡ್ಡಿಗೆ ನಮ್ಮ ಹೆಗಡೆಯರ ಬಡ್ಡಿಗೆ ಮಾಮನ ಅಪ್ಪನಿಂದ ಬೇಗ್ತಾನೆ ಐತೆ. ಈಗ ಮತ್ತೆ ನಮ್ಮ ಅಂತಮ್ಮನ ಮನೆಯಿಂದ ಮಾಮನ ಮರಿಮಮ್ಮಗೆ ಮತ್ತೆ ನಮ್ಮ ಪೂರ್ಣ ಕೊಡಿದೆವು. ಇವೆಲ್ಲ ನಮ್ಮ ಬೇಗ್ತಾನ ಅದಾವ ಇವೆಲ್ಲ.
ಈ ದೇವ್ರ ಅವತಾರ ಬಾಳ್ಮ ಸಣ್ಣಾಗಿರ್ತಾಗಿಂದ ಬಂದೈತೆ ನಡಕ ಹೆಂಗೆ?
ಅವ ಹುಟ್ಟಿದಾಗ ಇದ್ದು ಹುಟ್ಟಿದಾಗ ಎದ್ದು ಖರೆ ಯಾರಿಗೆ ಗೊತ್ತಿಲ್ಲ. ಬಾಳಮ್ಮ ಅನ್ನೋದು ಯಾ ಈ ಅವತಾರದ ಅನ್ನೋದು ಯಾರಿಗೆ ಗೊತ್ತಿಲ್ಲ. ಈಗ ನಮ್ಮ ಅವ್ವ ಅಪ್ಪ ಅಮ್ಮ ಅವರ ಅಮ್ಮವ್ರು ಎಷ್ಟೋ ವರ್ಷ ಕುರಿ ಕುಡಿಕಾದ್ರೆ ಖರೆ ನಮ್ಮ ಅಪ್ಪಗೆ ಗೊತ್ತಿಲ್ಲ ನೀವು ದೇವ್ರದ ಅನ್ನೋದು. ದಿನ ಜಗಳಾಡ್ತೀರಿ ಮಾಡ್ತೀರಿ ಖರೆ. ಈಗ ನಾವು ಹೆಂಗಿದೇವು, ಈಗ ನಾವು ಹಿಂಗೆ ಜಗಳಾಡ್ತೀವಿ ಹಿಂಗೆ ಜಗಳ ಅವ್ರಿಗೆ ಜಗಳ ಇಷ್ಟ ಆಗಿದ್ರು ಖರೆ ದೇವ್ರ ಅಂತ ಗೊತ್ತಾಗಿಲ್ಲ. ಯಾ ಹೇಳಿದಾಗ ಒಂದು ಸ ಅರವತ್ತಾರ ಸಮಾಜ ಆಗಿಂದ ಮುಂದೆ ಅಕ್ಕ ಅದ್ಮಾಪುರ ಏನಾಯ್ತು, ಅದ್ಮಾಪುರ ವಾಡೋಷ್ಟಲ್ಲಿ ಎರಡು ಸಾವಿರ ಅದ ಐದರಿಂದ ಅದ್ಮಾಪುರ ಆಗೈತಿ. ಅದರಿಂದ ಅದ್ಮಾಪುರ ನಮ್ಮ ಗುಡಿ ಮೇಲೆ ಚಲೋ ಎಷ್ಟು ಮಂದಿರಿ ಅದಾಗ ಎರಡು ಸಾವಿರ ಹಿಂದೆ ಅಲ್ಲಿ ಮಂದಿ ನಾವು ಹೋಗ್ತಿದ್ವು. ಯಾಕೆ ನಮ್ಮ ಅಪ್ಪನ ಹೇಳಿ ಕಳಿಸಿದ್ರೆ ನಾವು ಹೋಗಿ ಕಳಿಸಿದ್ರೆ ಹಾಲು ಹಾಕಿ ದೇವ್ರ ದರ್ಶನ ನಾವು ಬರ್ತಿದ್ದು. ಖರೆ ಅಟ್ಟೇನೆಲ್ಲ ಇತ್ತು. ಈಗ ವಾಡಿಸಿದ್ವಿ. ಈಗ ನಮ್ಮದೇ ಎಲ್ಲ ಐತಿ. ಈಗ ನಮ್ಮದೇ ಈಗ ನೋಡಿ ಅಮಾಸಿಗಿಲ್ಲ ಅಂದ್ರೆ ಹತ್ತು ಇಪ್ಪತ್ತು ಸಾವಿರ ಜನ ಇರ್ತೀವಿ ಇಲ್ಲಿ. ಎಷ್ಟು ಮಂದಿ ವ್ಯವಸ್ಥೆ ಊಟ ಉಪಚಾರ ನಾವು ಮಾಡ್ತೀವಿ ಎಲ್ಲ ಪೂರ. ಮುಂದೆ ಅಲ್ಲಿಗ ಅವ್ರ ಗುರು ಭೇಟು ಯಾರ ಅವ್ನ ಗುರು ಮುಳೆ ಮಾರ.
ಅದು ಹೆಂಗ್ರಿ ಭೇಟಿ ಆದ್ರೆ ಹೆಂಗ್ರಿ ಅವ್ರು ಅದೇನು
ಹಾಂ, ಅವ ಮಾ ಮಾಮ ಹುಟ್ಟಿದ ಅಕ್ಕಳು, ಮುಳೆ ಮಾರದ ಹುಟ್ಟಿದ ಉತ್ತೂರು.
ಎಲ್ಲಿರಿದ?
ಇಲ್ಲಿ ಗಾರ್ಗುಟಿ ದಂಡೆ. ಹಾಂ, ಗಾರ್ಗುಟಿ ಮ್ಯಾಗಲ್ಲಿ ಗುಡ್ದಾಗ ಉತ್ತೂರು ಐತಿ.
ಮಹಾರಾಷ್ಟ್ರ.
ನಮ್ಮ ನಿಪ್ಪಾಣಿಂದ ಈ ಕಡೆ ಅದರ ರೋಡ್ ಅದು, ಅದರ ಗೋವಾ ರೋಡ್ಗೆ ಐತಿ ಅದು ಉತ್ತೂರು ಅಂತೇಳಿ. ಅವ ಅಲ್ಲಿ ಹುಟ್ಟಿದ, ಬಾಳಮಾಮ ಅಕ್ಕಳದಾಗ ಹುಟ್ಟಿದ.
ಅವ್ರಿಗೆ ಇವ್ರಿಗೆ ಭೇಟಿ ಹೆಂಗಾತ್ರಿ?
ಹಾಂ, ಭೇಟಿ ಅಂದ್ರೆ ಹೆಂಗಾಯ್ತು, ಮಾಮ ಹಿಂಗೆ ದೆವ್ವ ತೆಗೆದ ಯಾರು ದೇವರ ಹೇಳಿ ನೂರ ಒಂದೊಂದು ರೂಪಾಯಿ ಗೋಳಿ ಮಾಡಿ ನೂರ ಒಂದು ರೂಪಾಯಿ ಗೋಳಿ ಮಾಡಿ ಇಟ್ಟಿದ್ದ. ಯಾ ಹೇಳಿದಾಗ ನೂರ ಒಂದು ರೂಪಾಯಿ ನೆನೆದ ಅಂತ ಅವ್ನು ನನ್ನ ಗುರು ಅಂತ ಹೇಳಿ ನಾವು ಮನಸ್ಸಿದ್ದೆವು. ಆಯ್ತಾಗ ಎಷ್ಟೋ ವರ್ಷ ರೊಕ್ಕ ತೊಗೊಂಡು ತಿರುಗಾಡ್ತಿದ್ದವು. ನಮ್ಮಪ್ಪ ಅಂತ ಅವ್ರ ರೊಟ್ಟಿ ಕಟ್ಕೊಂಡು ಒಂದು ಬುತ್ತಿ ತೊಗೊಂಡು ತಿರುಗಾಡ್ತೀವಿ, ಜಾಳಿಗಾಗಿ ಇಟ್ಕೊಂಡು ತಿರುಗಾಡ್ತೀವಿ. ಯಾ ಹೇಳಿದಾಗ ಇಲ್ಲಿ ಮುರುಗುಡು ಮ್ಯಾಲ್ತಿಲ್ಲಿ ಸೋನಾಳಿ ಅಂತ ಊರು ಐತಿ. ಆ ಸೋನಾಳಿ ಊರಾಗ ಗುಡದಿನ ಕುರಿದ್ದು ಅಲ್ಲಿ ಅವ ಮುಳೆ ಮಹಾರಾಜ ಒಂದು ರೂಪ ತೊಗೊಂಡು ಅಲ್ಲಿ ಬಂದ. ಮತ್ತು ಇವ್ರು ಕುರಿ ಹೊಡ್ಕೊಂಡು ಹೊಂಟ್ರು ಆಟ ನಿಂತಲ್ಲಿ ಮುಳೆ ಮಹಾರಾಜ. ಮತ್ತು ಗಪ್ಪ ನಿಂತ ಮಾತಾಡ್ದಿಲ್ಲ, ಇವ್ರು ಹಂಗೆ ಮುಂದೆ ಹೋದ್ರು. ಆ ಹೇಳಿದಾಗ ಅವ ಮುಳೆ ಮಾ ಮುಳೆ ಮಹಾರಾಜನಾಗತ್ತ ಏಕ್ಸಿ ಏಕ್ ರೂಪಾಯಿ ಅಂದ್ರೆ ಒಂದು ನೂರ ಒಂದು ರೂಪಾಯಿ ಇಟ್ಕೊಂಡು ಯಾಕೆ ತಿರುಗಾಡ್ತಿ ಅವ್ರ ರೊಕ್ಕ ನನ್ನದ ಅಂದ್ಮೇಲೆ ಓಡಿ ಬಂದು ಮಾಮ ಕಾಲು ಹಿಡ್ದ ಅಂದ, ಇವ ನನ್ನ ಗುರು ಅಂತೇಳಿ ಆ ಹೇಳ್ದಾಗ ಹಿಡ್ಕೊಂಡ ಮಾಮನ ಅಲ್ಲಿ ಗುರು ಮಾಡ್ಕೊಂಡ. ಅಲ್ಲಿ ಮುಂದಂತ ಮುಂದೆ ಐವತ್ತೆರಡರಾಗ ಮೇತಿಕದ ಒಂದು ಗಾಡಿ ತೊಗೊಂಡು ಮಾಮನ ಕರಿಯಾಕ ಬಂದವು. ಗಾಡ್ಯಾಗ ನೀನು ಪಂಡ್ರಪುರ ತೊಗೊಂಡು ಹೋಗ್ಬಾರ್ದು ಅಂತೇಳಿ. ಅವ ಇಲ್ಲ ಅನ್ನಕತ್ತ. ನೀವು ನಾಲ್ಕೈದು ದಿನ ಗುರು ಕೂಡ ತಿರುಗಾಡಿದ್ದ, ನಮ್ಮ ಮುಂದೆ ಕುರಿಯಾಗಿದ್ದ. ಆ ಹೇಳ್ದಾಗ ಇವ ನಮ್ಮ ಅಪ್ಪ ಕುರಿಯಾಗಿದ್ದ. ಆ ಹೇಳ್ದಾಗ ಇವ ಗಾಡಿ ತೊಗೊಂಡವ್ರು ಬರುತ್ತ ಕಲಿ ಆ ಕಡೆ ಏಕಾದಶ ಗೊಯಾಕ ಬಂದ್ರ ಅವ್ನ ಗಾಡ್ಯಾಗ. ಅವ್ ನಾಲ್ಕು ದಿನ ಆ ಕಡೆ ಮುಳಿ ಮಹಾರಾಜ ಕೂಡ ತಿರುಗಾಡ್ತಾವ, ಗುರುನ ಕೂಡ ಆ ಕಡೆ ಈ ಬರ್ಲಾಗಿದ್ದ. ಅದೇ ದಿನ ಬರಾಕ ಅವ್ರ ಗಾಡಿ ತೊಗೊಂಡು ಅದೇ ದಿನ ಬಂದ್ರಲ್ಲಿ ಮನೆ ಕುರಿ ಒಳಗೆ. ಮತ್ತು ಹಿಂಗೆ ಹಿಂಗೆಲ್ಲ ಹೊಸ ಗಾಡಿ ತಂದೀವಿ ಭಾಗದಾಗ, ಮತ್ತು ನಿಮ್ಮ ನಾವು ಪಂಢರಪುರಕ್ಕೆ ಹೋಗೋರು ಜನಕ್ಕೆ. ಅವ ಅದು ಮಾಮ ಅನ್ನಕತ್ತ, ಬರ್ತೀನಿ ಪಂಢರಪುರಕ್ಕೆ ನಾ ಖರೀ ಇಲ್ಲ ಪಂಡ್ರಂಗ ಬಂದ ಕುರಿ ಕಾಯವಲ್ಲ ಏನಲ್ಲ. ಮತ್ತು ಅವ್ನು ಬಂದು ಕುರಿ ಕಾದಂದ್ರೆ ನಾ ಪಂಡ್ರಪುರ ಬರ್ತೇನೆ ಅಂದ. ಆ ಮಾತು ಪಾಂಡುರಂಗ ಗೊತ್ತದು. ಆ ಹೇಳಿದಾಗ ಅವ್ರಂತ ಏನ್ರಿ ಬೇದ ಏನ್ರಿ ಮಾಡಿ ಅವ್ರನ್ನ ಕಳಿಸಿದ್ರು ಹೊಳ್ಳಿ ಅವ್ರ ಗಾಡಿ ಅವ್ರನ್ನ. ಮತ್ತು ಒಂದು ಅರ್ಧ ತಾಸು ಹೋಗೋದ್ ಕಲೆ ಪಾಂಡುರಂಗ ಒಂದು ರೂಪ ತೊಗೊಂಡಾರಿ ಬಂದ. ಮತ್ತು ಅನಗತ್ತ ಪಂಢರಪುರ ಹೋಗೋಣ ಅನಗತ್ತ, ಪಾಂಡುರಂಗ ಕುರಿ ಕಾದ್ರೆ ನಾ ಹೋಗ್ತೇನೆ ಅಂದ. ಆಯ್ದ ಪಾಂಡುರಂಗ ರೂಪ ತೋರಿಸಿದ ಮಾಮಾಗ ಮತ್ತು ಬಾಳು ಮಾಮನ ರೂಪ ತಗೊಂಡ ನಮ್ಮ ಅಪ್ಪನ ಕೂಡ ಕುರಿ ಕಾದ ಮಾಮ ಪಂಢರಪುರಕ್ಕೆ ಹೋದ. ಅಲ್ಲಿ ಹೋಗಿ ಕಡ್ಸಿಂದ ಹೋಗಿ ಹೊಳ್ಯಾಗ ಜಳಕ ಮಾಡಿ ಕಡ್ಸಿಂದ ಅಲ್ಲಿ ಊದಾ ಕಪ್ರ ಎಲ್ಲ ಮಾಡ್ಕೊಂಡ ಗುಡಿಯಾಗ ಅಲ್ಲಿ ಮಾ ಇದ ಮೆತ್ಕದ್ರ ಮಂದಿ ಗಟ್ಟು ಬಿದ್ರು ಬರ್ಲಂದಿ ಯಾಕೆ ಮಂದಿ ಅವ್ನು ಕರ್ಕೊಂಡ ನಾ ಬಂದಿನ ಅಂತಂದ. ಮುಂದೆ ಇನ್ನು ನಮ್ಮ ಹೋಗೋದ ನಮ್ಮ ಕಡೆ ಹೋಗ್ರಿ ಅಂದ. ಇಲ್ಲ ಅನ್ಕತ್ತ, ಇನ್ನು ಆ ದೇವ್ರಿಗೆ ಭೇಟಿ ಆಗವ ಈ ದೇವ್ರಿಗೆ ಭೇಟಿ ಆಗವ ಅನ್ಕತ್ತ, ಮತ್ತು ನಿಮ್ದು ನಡ್ರಿ ಅಂದ. ಅಲ್ಲಿ ಪಾಂಡುರಂಗನ ದರ್ಶನ ತಗೊಂಡ ಅಲ್ಲೇ ಮಾಯ ಆದ. ಮತ್ತು ಹೊಳ್ಳಿ ಕುರಿಯಾಗ ಬಂದ ದೇವ್ರಿಗೆ ಅನಕತ್ತ ಜಗ ಬಂದು ನಿಂತೈತಿ ನಿಂದಲ್ಲಿ ಅಲ್ಲಿ ಪಂಢರಪುರಕ್ಕೆ ನೀವು ಹೋಗು, ನನ್ನ ಆಯ್ತು ನನ್ನ ದರ್ಶನ ಆಯ್ತು ಅನಕತ್ತ. ಅಲ್ಲಿ ಆ ಹೇಳಿದಾಗ ಪಾಂಡುರಂಗ ಭೇಟಿ ಆದ. ಪಾಂಡುರಂಗ ಭೇಟಿ ಆಗೋದಕ್ಕಲ್ಲಿ ಹಲ್ಸಿದಪ್ಪ ಗೊತ್ತಾಯ್ತು. ಹಲ್ಸಿದ ಅವನು ಪಾಂಡುರಂಗ ಬಂದು ಕುರಿ ಕಾಯ್ತಾ ಅವ್ನು ನೋಡು ನನ್ನ ಒಳಕಾಸ್ತೆ ಅಂತ ಹೇಳಿ ಅವ್ನು ಕೋಲೋವರಿ ಮಡ್ಡಿ ಕಾಬಿಸಿಗ ಅವ್ನು ಹಲ್ಸಿದಪ್ಪ ಕ್ಯಾಮೆ ಅರಿವು ಹಾಕೊಂಡ. ಇವ್ರು ಇಬ್ಬರು ಮಂದಿ ಗಿಡದ ಬಡ್ಡ್ಯಾಗ ಕೂತಿರು ಜಾಲಿ ಗಿಡ ಬಡ್ಡಿಗೆ. ಅಲ್ಲಿ ಹಲ್ಸಿದಪ್ಪ ಒಂದು ಕ್ಯಾಮೆ ಅರಿವು ಹಾಕೊಂಡು ರೂಪ ತೊಗೊಂಡು ಅಲ್ಲಿ ಹೋದ. ಅವ್ರಿಗೆ ಅಂದ, ಮೂರು ದಿವಸ ಊಟ ಸಿಗದಿಲ್ಲ, ಮೂರು ದಿವಸ ಕುಡಿಯಾಕ ನೀರು ಸಿಗದಿಲ್ಲ, ಮತ್ತು ಜರ ಕುರಿ ಹಾಲು ಕುಡಿಸ್ತೇನೆ ಅಂದ ಕಡೆ ಮಾಮಾಗ ವಿಚಾರ ಮಾಡ್ದಾಯ್ತು. ಅಸ್ಕಂದ್ರೆ ಪಾಂಡುರಂಗ ಆ ಕಡೆ ಅಂತರ್ಜ್ಞಾನಿ ಕೊಟ್ಟವ. ಇವ್ರು ಯಾರೆಲ್ಲ ಖಡಕ್ ಮೇಗಿಂದ ಹರ್ಷಿದ್ನಾಥದ ಅಂತ ಹೇಳಿ ಒಳಗಿನ ಜ್ಞಾನ ಕೊಟ್ಟ. ಮತ್ತು ಅವ ಏನು ಬೇಡ್ತಾ ಕೊಡಂದ ನಾವು ಬೇಡ್ದ ಕಡೆ ಅಂತ ಕಮಲಿ ಹಾಸಿದಾರ ಇಬ್ಬರು ಮಂದಿನ ಕುಣಿಸಿದಲ್ಲಿ ಹರ್ಷಿದಪ್ಪನ ಮತ್ತು ಹರ್ಷಿದಪ್ಪನ ಶೀಶನ ಮತ್ತು ನಮ್ಮ ಗಣಕದ ಭೋಗನೆ ಹಾಲು ಅನ್ಕೊಂಬಂದ. ಅವ ಹಾಲು ತಂದು ಕೊಡ್ತಿದ್ದ, ಇವ್ರಿಗೆ ಕುಡಿಸ್ತಿದ್ದೆವು. ಇಬ್ಬರು ಮಂದಿಗೆ ಹಾಲು ಫುಲ್ ಕುಡಿಸಿದ. ಆಯಾದಾಗ ಅವ್ರು ಇಬ್ಬರು ಮಂದಿ ಎದ್ದು ಮುಂದೆ ಹೊಂಟ್ರು. ಆಯಾದಾಗ ಅವ್ರು ಇಬ್ಬರು ಮಂದಿ ನಕ್ಕರು. ಅವ್ರು ನಗುದ ಕಡೆ ಮಾಮ ಕೈ ಮುಗದ, ನಾವು ಯಾರ್ದಾಗ ಒಳಕಾಸಿದೆ ನನಗತ್ತ. ಆ ಹೇಳಿದಾಗ ಹೋಗಿ ಬಾಳು ಮಾಮ ಕಾಲು ಹಿಡ್ದ, ನನ್ನ ಖಡಕ್ ಮೇಲೆ ನನ್ನ ಹರ್ಸಿದ್ ನನ್ನ ಗುರು ನನ್ನ ಅಪ್ಪ ಅಂತ ಹೇಳಿ ಕಾಲು ಹಿಡ್ದ. ಆ ಹೇಳಿದಾಗ ಒಂದು ಮಾಮ ಹೇಳ್ದ, ಮಾ ಹರ್ಷದಪ್ಪ ಹೇಳ್ದ ಒಂದು ಮಾತೈತಿ, ಮುಂದೆ ಕಡಿಯೋವು ಬರ್ತೈತಿ, ತಾಯಿಗೆ ಮಗ ಒಳಕಾಸಿಲ್ಲ, ಸೊಸಿಗೆ ಆ ಮಾವ ಒಳಕಾಸಿಲ್ಲ, ಇಂಥ ಕಡಿಯೋವು ಬರ್ತೈತಿ. ಎರಡು ಸಾವಿರ ಐದು ಜಗತ್ತಿಗೆ ನಿನ್ನ ಕೀರ್ತಿ ಅಂತ ಹೇಳಿ ಹರ್ಷದಪ್ಪ ಕೊಟ್ಟದ ವಚನೈತಿ. ಅದಕ್ಕಾಗಿ ಮಾಮ ನಿನ್ನ ಕೀರ್ತಿ ಜಗತ್ತೇ ಬೆಳೆಯಲಿ. ಇದು ಹರ್ಷದಪ್ಪ ಭೇಟಿ ಆದ ಜಾಗ, ಪಾಂಡುರಂಗ ಕುರಿಕಾದ ಜಾಗದ. ಇದನ್ನು ಬಿಟ್ಟರೆ ಹಿಂದಿನ ಪಂಢರಪುರಕ್ಕೆ ಆ ಅರಿವುದಾವ ಈ ಅರಿವುದಾವ, ಅಲ್ಲಿ ಹೋದ್ರೆ ಹಿಂಗೆ ಐತಿ ಹಂಗೆ ಏನಿಲ್ಲ. ಅವ್ನು ಎಲ್ಲಿ ಏನಿಲ್ಲ, ಅವ್ನು ತಗೊಳ್ದಾಗ ಎಲ್ಲ ತೊಗೊಂಡೋಗಿದ್ದಾವ, ಯಾನ ಕಾಯ್ದಿಲ್ಲ. ನಾವು ಭಕ್ತಿ ಇಷ್ಟಂಡ ಕುರಿ ಅಟ್ಟ ಕಾದೋಗಿದಾವ. ಬಾಕಿ ಅದ್ಮಾಪುರ ಒಂದಿಗೆ ವಜ್ಜಿ ಆಟ ವಜ್ಜಿ ಅರಿವುಗಳು ಇಟ್ಟಿದಾರು. ಆಯಾಗ ಇರಬೇಕಾದ್ರೆ ನಾವು ಕಣ್ಣು ನೋಡಿದಾಗ ಒಂದೇ ಮೆಟ್ಟಿನ ಜೋಡಿ ಇಟ್ಟರು, ಒಂದೇ ಅರಿವಿ ಜೋಡಿ ಇಟ್ಟರು, ಮತ್ತೊಂದು ಎರಡು ಥಮಿಗೆ ಇಟ್ಟರು. ಈಗ ಮನಗಡೆ ಇಟ್ಟಿದ್ದಾರೆ. ಅದು ಅವ್ರಿಗೆ ಬಿಟ್ಟಿದ್ದೀವಿ. ಯಾಕೆ ಇಡ್ತೀರಿ, ನಾವು ಏನು ಮಾಡ್ತೀರಿ, ನಾವು ಕೇಳಂಗಿಲ್ಲ ಏನಿಲ್ಲ, ಅವ್ರವ್ರದ್ದು ಇಷ್ಟ ಅವ್ರಿಗೆ ಅದು.
ಸಣ್ಣವ್ರಿದ್ದಾಗ ಬಾಳುಮಾವ ಯಾರ್ದೋ ಮನ್ಯಾಗ ಚಾಕ್ರಿ ಇದ್ರಂತಲ್ರಿ.
ಏ ಶಿರ್ಜಿ ಮನೆ ಆಗಿದ್ರು.
ಸರಿ.
ಶಿರ್ಜಿ ಅವ ಎಂಟು ಒಂಬತ್ತು ಹತ್ತು ವರ್ಷ ನಾವು ಇದ್ದಾಗ ಅವ ಪರಿಸ್ಥಿತಿ ಆಗಿದಾಗ ಊಟ ಸಿಗುಲಾತಿತ್ತು. ಇಬ್ಬರು ಮಂದಿ ಎಲ್ಲರೂ ಮೂರು ಮಂದಿ ಅವ್ರು ಚಾಕ್ರಿ ಇದ್ದಾರೆ.
ಬಡತನ ಐತೇನ್ರಿ ಭಾಳ ಅವ್ರದ್ದು ಬಾಳುಮಾವ?
ಬೈರು ಚಾಕ್ರಿ ಇದ್ದ, ಭೀಮಾ ಚಾಕ್ರಿ ಇದ್ದ, ಬಾಳುಮಾಮಿ ಚಾಕ್ರಿ ಇದ್ದ. ಅವ್ರನ್ನೆಲ್ಲ ಹೊರಗೆ ಹೋದ್ರು. ಬಾಳುಮಾಮನ ಇಲ್ಲಿ ಶಿರ್ಜಿಲ್ಲೇ ಎಟ್ಟು ಬಿಟ್ಟ ಮಾಮ.
ಬಾಳಮ್ಮ ಹೆಂಗ್ ಕುರಿ ಮಾಡಿದ್ರಿ ಹಿಂಗ್ ಮುಂದೆ?
ಆ ಹಾಂ ಕುರಿಗಳು ಹೆಂಗೆ ಮಾಡ್ಕೋತಾರೆ, ನಮ್ಮ ಕುರಿಗೆ ಬಂದವ್ರು ಕುರಿ ಮಾಡ್ಕೋದು ಮಾಡ್ಕೋದ ಹಿಂದವ್ರ ಎಲ್ಲ ದಿಶೆ ಬಿಟ್ರು ಅವ್ರ.
ಕುರಿಗಳು ಹೆಂಗ್ ಮಾಡ್ಕೊತ ಹೋದ್ರಿ ಮುಂದೆ?
ಹೊರಗಿನ ಮಂದಿ ದೇವ್ರಿಸಿಯ ದೇವ್ರಿಸಿಯ ಅಂತ ಹೇಳಿಲ್ಲ, ಯಾವ ಎರಡು ಕೊಟ್ಟ, ಯಾವ ಐದು ಕೊಟ್ಟ, ಅವ್ನು ಕೊಟ್ರೆ ಹನ್ನೊಂದು ಬದಕ್, ಹನ್ನೊಂದು ಬದಕ್ ಮ್ಯಾಗಿಂದ ಐವತ್ತು ಸಾವಿರ ಕುರಿ ಆಗೈತಿ ಅವ್ನು. ಅವ ಯಾನಕ ಬಿಕ್ಕಿ ಬೇಡದಿಲ್ಲ ಏನಿಲ್ಲ, ನಿಮಗೆ ದೇವರ ಹೇಳ್ದ ಯಾನ್ರಿ ನಿಮ್ಮ ಕುರಿಯಾಗ ಭಂಡ್ರ ಒಗದ, ಕುರಿಯಾಗ ಭಂಡ್ರ ಒಗದ ಅಂದ್ರೆ ಎಂಥದ್ದು ರೋಗ ಇದ್ರೆ ಕಿತ್ತು ಹೋಯ್ತಂದ್ರೆ ಮಾಮ ಇವು ಐದು ನಿನ್ನ ಅದನ್ನ ಕೊಟ್ಟದ ಕುರಿದವು. ಹಾಂ, ಕೊಟ್ಟದ ಕುರಿಗಾಗಿ
ಕೊಟ್ಟದು
ಅವನು ಮೊದಲು ಕುರಿ ಇರ್ಲಿಲ್ಲ ರೀ ಬಾಳುಮಾನ್.
ಹಾಂ ಅವ್ ಹಾಂ ಪೈಲಾ ಕುರಿ ಇಲ್ಲ ಇದ್ದವರು ಮಾಮ ಪೈಲಾ ಕುರಿ ಇಲ್ಲ ಏನಿಲ್ಲ ಎಲ್ಲ ಅವ್ರು ಹಿಂಗೆ ಇವು ಹೊಲಗಳು ಇವರ ದುಡ್ಡು ತಿನ್ಕೋತ ಹಿಂಗೆ ಹೊಲ್ದಾಗ ಇರ್ತಿರೋ.
ಹಾಂ, ಬಾಳುಮಾನ್ ಅಪ್ಪನ ಕಾಲದಾಗ ಇರ್ಲಾಗ ಇಲ್ಲಾಗಿದ್ದವ್ರಿ.
ಇಲ್ಲ ಇಲ್ಲ ಅವರು ಪೈಲಾ ಬಿ ಕುರಿ ಇಲ್ಲ ಅವರು. ಅವರ ಅರಬಾವಿ ಅರಬಾವಿ ಗೌಡಿ ಕೆತ್ತವ್ರದ್ದು.
ಹ್ಞೂ
ಈಗ ಅವ್ರ ಮನಿದೇವ್ರು ನೋಡೋಕೆ ಹೋದ್ರೆ ಅವ್ರದ್ದು ಪಾಟೀಲ್ ಅಂತಾರೆ.
ಹ್ಞೂ
ಎಲ್ಲಿ ಅರಬಾವಿ ಪಾಟೀಲ್ಗೆ ಮಾಡಿ ಇಲ್ಲಿ ಬಂದಾರ. ಅವ್ರದ್ದು ಅರಬಾವಿ ಪಕ್ಷ ಮೊದಲು ಅವ್ರದ್ದು ಬನ್ನಿ ಆತೈತಿ ಅವ್ರದ್ದು ಅದ್ ನಾವು ಬನ್ನಿ ಅರಬಾವಿ ಬಿಟ್ಟು ಬಂದು ಅಕ್ಕಳಕ್ಕೆ ಬಂದ ಅಂದ್ರೆ ಎಲ್ಲಿಂದ ಬಂದರು ಅರಬಾವಿಯಿಂದ ಬಂದೈತಿ, ಅರಬಾವಿ ಹೆಸರು ಬಿತ್ತು ಅವ್ರದ್ದು.
ಬನ್ನಿ ಐತೇನ್ರಿ? ಹ್ಞೂ,
ಅವ್ರು ನೋಡೋಕೆ ಹೋದ್ರೆ ಆ ಬನ್ನಿ ಅವ್ರ ಅಡ್ಡೆ ಹೆಸರು.
ಬನ್ನಿ.
ಹಾಂ,
ಕುರಿಗಳದ ಈಗ ಇನ್ಕಮ್ ಬರ್ತೀಯದಲ್ಲ ಆ ಕಡೆ ಬ
ಇನ್ಕಮ್ ಎಲ್ಲ ಅದಮಾಪುರಕ್ಕೆ ಐತಿ.
ಅದ್ಮಪ್ಪ
ಈಗ ಏನೈತಿ ನೋಡ್ರಿ, ಕುರಿಯಾಗ ಹೆಂಗಾಗೈತಿ ಈಗ, ಅಲ್ಲಿ ಕೇಳೋರೆಲ್ಲ ಹೇಳೋರೆಲ್ಲ ಟ್ರಸ್ಟ್ ಇತ್ತು, ಟ್ರಸ್ಟ್ ಭೀ ಹೊಂಟೈತಿ ಈಗೆಲ್ಲ. ಈಗ ಟ್ರಸ್ಟ್ ಎಲ್ಲ ತೆಗ್ದಾರೆ, ತೆಗ್ದರು ಈಗ ಏನಾಗೈತಿ, ಥೋಡೆ ದಿನ ಅಂಬಾಬಾಯಿ ಗುಡಿಗೆ ದುಡಿಸಿದಾರೆ, ಕೊಲ್ಲಾಪುರ ಅಂಬಾಬಾಯಿ ಗುಡಿಗೆ.
ಟ್ರಸ್ಟ್ ಹೊಂಟಿದ್ದೀರಿ ಈಗ?
ಆ ಟ್ರಸ್ಟಿಗೆ ದುಡಿದ್ರು ಅಲ್ಲಿ ಅವ್ರಿಗೆ ಮೇಳ ಹತ್ತಬಾರ್ದು.
ಹಾಂ ರೀ.
ಈಗ ಒಂದೇ ಲೇಡೀಸ್ ಇಟ್ಟಿದ್ದಾರೆ, ಗೌರ್ಮೆಂಟ್ ವತಿಯಿಂದ ಲೇಡೀಸ್ ಇಟ್ಟಿದ್ದಾರೆ.
ಅವ್ರ ಹೆಸರು?
ಹೆಸರು ನಂಗೆ ಅಷ್ಟು ನೆನಪಿಲ್ಲ ಹೆಸರು.
ಅದೇ ಇಷ್ಟಂಟಿ ಎಲ್ಲಿ ಓದಿದ್ದೆ? ಗೌರ್ಮೆಂಟ್ ಓದಿ
ಗೌರ್ಮೆಂಟ್ಗೆ ಹೋದೆ ಟ್ರಸ್ಟ್, ಈಗ ಗೌರ್ಮೆಂಟ್ಗೆ ಹೊಂಟಿದ್ವಿ ಗೌರ್ಮೆಂಟ್.
ಟ್ರಸ್ಟ್ ಇದ್ದಾಗ ನಡಕ್ ತಿಂದಾರೇನ್ರಿ?
ಹಾಂ ಹಾಂ ಅದ್ರ ಮಂದಿ ಅದನ್ನ ತಿಂದಾರ, ಭಾಳ ತಿಂದಾರ.
ಟ್ರಸ್ಟ್ ಇದ್ದಾಗ ಮಂದಿ ತಿಂದಾರೇನ್ರಿ ಅರ್ಧ ರೊಕ್ಕ ದೇವ್ರು
ಈಗ ಭೂಮಿ ತಲೆ ಮ್ಯಾಗ ಮಾಮಂದ ಅಂದ್ರೆ ಪವರ್, ಈಗ ದೊಡ್ಡ ಪವರ್ ಅವಂದೀಗ. ಇನ್ನು ನೋಡಿ ಅಮೇರಿಕ ಗುಡಿ ಕಟ್ಟಾಗದಾರ, ಏಳು ಕೋಟಿ ಗುಡಿ ಕಟ್ಟತ್ತಾರ
ಭಾಳದೊಂದು.
ಅಮೇರಿಕಾದಾಗ ರೀ?
ಅಮೇರಿಕದಾಗ. ಯಾಕಂದ್ರೆ ನಮ್ಮ ಇಂಡಿಯನ್ ಹುಡುಗರ್ದಾವೆಲ್ಲ ಅವ್ರೆಲ್ಲ ಗುಡಿ ಕಟ್ಟಾದ್ರು ನನ್ನ ಕರೆಯಕ್ಕೆ ಬಂದಿರ ಅವ್ರ.
ಹಾಂ
ನನಗೆ ಹೊರಗಿನ ದೇಶದಾಗ ಬರೋಕ್ಕಾಗೋದಿಲ್ಲ, ತಿಂಗಳ ಎರಡು ತಿಂಗಳು ಯಾಕೆ ಇಜ ಆಗೋದು ಒಂದು ತಿಂಗಳ ಮ್ಯಾಗ ಮತ್ತು ಹೊಳಿ ಬರೋದ ಹೋಗೋದು ನಂಗೆ ಆಗೋದಿಲ್ಲ. ಯಾಕೆ ನಮ್ದು ನಾವು ಹೋದ ತಿಂಗಳಂದ್ರೆ ಇಲ್ಲಿ ನಮ್ದಲ್ಲಿ ಬೀಳ್ತಿಗೆ ಅಂತೇಳಿ ನಾವು ಎಲ್ಲಿ ಹೋದ್ರೆ ಒಂದು ದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ ಅಟ್ಟ ನಾವು ಗುಡಿ ಬಿಟ್ಟು ಹೋಗ್ತೇನೆ. ನಮ್ಮ ಮನೆ ಪ್ರಪಂಚ ಇರಲಿ, ಏನೋ ಇರಲಿ, ಹೊಲ ಇರಲಿ, ಮನೆ ಇರಲಿ, ಒಂದಿನ ಎರಡು ದಿನ ಇಪ್ಪತ್ನಾಲ್ಕು ತಾಸು ಗುಡಿ ಬಿಟ್ಟು ಹೋದ್ರೆ ನಂಗೆ ಜೀವ ಬರ್ಸಂಗಿಲ್ಲ. ರಾತ್ರಿಗೆ ಮಾಮ ನಿಮ್ಮ ಎಲ್ಲಿ ಹೋದ್ರೆ ನಿಲ್ಲುಬಿ ಕೊಟ್ಟು ನಾವು. ಅದಕ್ಕಾಗಿ ನಾ ಅಮೇರಿಕೆಗೆ ನಾನು ಬರಂಗಿಲ್ಲ. ಅವ್ರಿಗೆ ಬರೆದು ಕೊಟ್ಟು ಹೆಂಗೆ ಯಾನ ಈಗ ಈಗ ಹೆಂಗೆ ನೀವು ಹೆಂಗೆ ಮಾಡ್ಕೊಂಡು ಹಿಂಗೆ ಕೂತೆಲ್ಲ ಮಾಡ್ಕೊಂಡ್ರೆ ಅದ್ರ ನಡೆದೈತಿ. ಯಾವಾಗಾದ್ರೂ ಒಂದಿನ ಭೇಟಿ ಕೊಡೋ ಒಂದಿನ ಅಮೇರಿಕಾ ಖರೆ ನಮ್ದೆಲ್ಲ ದಗದಾಗಿಂದ ಹೋಗೋದಿನ.
ಅಂದ್ರೆ ಅಲ್ಲಿ ಕೆಲ್ಸಕ್ಕಿದ್ದವ್ರೇನ್ರಿ ಜಾಬಾಗ?
ಎಲ್ಲೇ ನಮ್ಮ ಇಂಡಿಯನ್ ಹುಡುಗರ್ದಾವೆಲ್ಲ ಅವು ಬೆಳಗಾವ್ ನನ್ನ ದೋಸ್ತನ ಹುಡುಗರ್ದಾವೆ ಅಡ್ಡು ಬೇವು ಪ್ರೊಫೆಸರ್ ಅದಾರು, ಅವನೊಂದ ಮತ್ತೊಬ್ಬ ಅವ್ನ ದೋಸ್ತ ಒಬ್ಬ, ಅವ್ರಿಬ್ರು ಮಂದಿ ಇಲ್ಲಿ ನನ್ನನ್ನೇ ಕೇಳಿ ಅವ್ರು ಏಳನೇ ತಿಂದ ನನ್ನೇ ಇರ್ತಿದ್ರು ಹುಡುಗರವ ಬೆಳಗಾವ್ದಾಗ.
ಹಾಂ,
ಅಲ್ಲಿ ಮುಂದೆ ಅವ್ರು ಏನ ಕಲ್ತ್ರ ಮುಂದೆ ಅವ್ರು ಏನ ಮತ್ತೆ ಮುಂದೆ ಕಲಿಯಾಕ ಅಮೇರಿಕಾಗ ಹೋದ್ರು, ಅಲ್ಲಿ ಹೋಗಿ ಕಲ್ತ್ರ ಭೀ ಮನ್ಗಂಡ ಅಲ್ಲಿ ಸೆಟಲ್ ಆದ್ರು. ಅಲ್ಲಿ ನಮ್ಮ ಹಿಂದಿನ ಪೊರ್ಗಳ್ದವ್ರು ಕೂಡ ಲಗ್ನ ಭೀ ಆದ್ರ ಅವ್ರ ಅವ್ರ ನಾ ಅವು ಎರಡು ಪೊರ್ಗಳು ಭೀ ಹೆಂಗ ಬಾಳಮನ ಭಕ್ತರು ಹೊಂಟ್ರು, ಇವರು ಇಬ್ರು ಮಂದಿ ಬಾಳಮನ ಭಕ್ತರು. ಇವ್ರು ಅಲ್ಲಿ ಸಣ್ಣ ಗುಡಿ ಕಟ್ಟಾಗಿದ್ರು. ಅಮೇರಿಕಾದವ್ರು ತೆಗೆದ್ರೆ ಇದು ಸರ್ಕಾರ ಈ ಗುಡಿ ಮತ್ತು ಇದು ಮೂರ್ತಿ ಎಲ್ಲಿಂದ ಏನಂತ ಕೇಳ್ರು ಅವ್ರು.
ಹಾಂ
ಹಿಂಗಿನ ನಮ್ಮ ಇಂಡಿಯಾದಾಗ ದೊಡ್ಡ ಸಂತ ಹೋಗಿದ ಅವ್ನ ಕೈ ಹಿಡಿದು ಭೂಮಿ ತಲೆ ಮ್ಯಾಗ ಯಾರೆಲ್ಲ ಮತ್ತು ದೊಡ್ಡ ತಳ ಐತೆ ಅವಂದ, ಮತ್ತು ದೊಡ್ಡ ಪವರ್ ಐವತ್ತು ಸಾವಿರ ಕುರಿದಾವ ಇವಾಗ ಕುರಿ ಯಾರು ಯಾರು ಕಾಯ್ತಾರೋ ಇಂಥದ್ದು ಪವರ್ ಇದೆ ಅಂದಕಂದ ಅವ್ರ ಅಮೇರಿಕಾದವ್ರು ಇಲ್ಲಿ ನೋಡಕ್ಕೆ ಬಂದ್ರು. ಅವ್ರು ನೋಡಿ ಕೃಷ್ಣ ಅದ್ಮಾಪುರ ಹೋದ, ಅದ್ಮಾಪುರದವರೆಲ್ಲ ನನ್ನ ಹೆಸರು ಕೊಟ್ಟರು. ಇಲ್ಲಿ ಬಂದೆಲ್ಲ ಕೇಳ್ರಿ ಒಂದು ಎರಡು ತಾಸು ಕೂತೆಲ್ಲ ಅವ್ರಿಗೆಲ್ಲ ಬರೆದು ಕೊಟ್ಟನು, ಎಲ್ಲ ಏನೈತೆ ಅನ್ನೋದೆಲ್ಲ ಇದ ಮಾಡಿದ್ನು. ಯಾಕೆ ಅವರೆಲ್ಲ ಈ ಅಮೇರಿಕಾದಾಗ ಇಂಗ್ಲೀಷ್ ಮಾತಾಡೋರ, ನಾವು ಕನ್ನಡ ಮರಾಠಿ ಹಿಂದಿ ಮಾತಾಡೋರ.
ಹ್ಞೂ
ಅಂದ್ರೆ ನಮ್ಮ ಬೆಳಗಾವದ ಹುಡುಗರದ್ದು ಅವೆಲ್ಲ ಹಿಂದಿ ಇಂಗ್ಲೀಷ್ದವ್ರು ಅವರೆಲ್ಲ ಇದ್ದರು. ನಾ ಹೆಂಗೆ ಹೇಳ್ತೀನಿ ಎಲ್ಲ ಪಾಕ್ ಬುಕ್ ಮಾಡ್ಕೊಂಡ್ರೆ ಅಲ್ಲಿ ಹೋಗಿ ಗುಡಿ ಕಟ್ಟದ. ಪೈಲ ಏನಂದ್ರೆ ಈಗ ಮೂರು ಕೋಟಿ ಗುಡಿ ಐತೆ ಅಂದ್ರೆ, ಈಗ ನಾಲ್ಕು ಕೋಟಿ ಅಂದ್ರೆ, ಈಗ ಐದು ಕೋಟಿ ಅನ್ಕೋದು ಏಳು ಕೋಟಿ ಮೇಲೆ ಹೋಗಿದ್ದೆ.
ಐದು ಐತೇನಿಲ್ರಿ
ಏನೋ ಚಾಲು ಐತಿ, ಚಾಲು ಐತಿ. ದೊಡ್ಡ ಪ್ರಮಾಣದಾಗ ಅದು ಯಾವ ಎಂಥ ಕಲ್ಲ ಕಟ್ಟದಾರೆ ಮಾಡೋರ, ಅವು ಕಲ್ಲ ಬೇರೆ ಇದಾವತ್ತೆ, ಚಂದ ಕಟ್ಟದಾರ ಗುಡಿ. ಅಂದ್ರೆ ಅವ್ರು ಆ ಮೇರೆ ಯಾಕಂದ್ರೆ ಭಕ್ತಿ ಬಿಪನ ಅವ್ರಿಗೆ ದೇವ್ರು ಅಲ್ಲಿ ಅಲ್ಲಿ ಹೋಗಿ ಮಾ ಮಾಮಾಗ ಅವ್ರಿಗೆ ಹೋಗಿ ಆಶೀರ್ವಾದ ಕೊಟ್ಟು ಅವ್ರ ಬೇ ದೇಶ ಬಿ ಬೇರೆ ಆಗೈತಿ.
ಮಾಮನ್ ಜಗತ್ತೆಲ್ಲ ಆಗೈತಿ.
ಜಗತ್ ಜಗತ್ತಾಗೈತಿ. ಇನ್ನು ಹೊರಗಡೆ ಯಾವುದೇ ದೇಶದ ಅವ್ರ ಮಾಮ ಇದ್ದ ಐತಲ್ಲ.
ಆದ್ರೆ ಇಲ್ಲಿಗಿಂತ ಹೆಚ್ಚು ಅಲ್ಲಿ ಯಾಕೆ ಕೀರ್ತಿ ಐತಿ ಅಂತ ನಮ್ಮ ಮಾಮನ್?
ಎಲ್ಲಿ?
ಅದ್ಮಾಪುರಕ್ಕೆ.
ಅದ್ಮಾಪುರಕ್ಕೆ ಇಷ್ಟೊಂದು ಹೆಚ್ಚೈತ್ರಿ.
ಕುರಿದೆಲ್ಲ ಅಲ್ಲಿ.
ಕುರಿದೆಲ್ಲ ಅಲ್ಲಿ.
ಅಂದ್ರೆ ಜಾಸ್ತಿ ಜಾಸ್ತಿ ಅಲ್ಲಿ ಇರ್ತಿದ್ದೇನ್ರಿ ಬಾಳಮ್ಮ?
ಹಾ, ತಿಂಗಳಿಗೆ ಅಲ್ಲಿ ಕಮ್ಮಿ ಕಮ್ಮಿ ಎರಡೂವರೆಯಿಂದ ಮೂರು ಕೋಟಿ ರೂಪಾಯಿ ಇನ್ಕ ಐತಿ.